ಪ್ರಾಚೀನ ಉಪನಿಷತ್ತಿನಲ್ಲೇ ಹೇಳಲಾಗಿದೆ, ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಜ್ಞಾನದ ಬೆಳಕು ದೂರದಲ್ಲಿಲ್ಲ, ಅದು ನಿನ್ನ ಒಳಗೆ ಇರುವಂಥದ್ದು, ನಿನ್ನ ಜಾಗೃತಿಯಲ್ಲಿ ಮತ್ತು ನಿನ್ನ ಅಸ್ತಿತ್ವದಲ್ಲಿ. ನೀನು ನಿನ್ನ ಚಿಂತನೆಗಳನ್ನು ನೋಡುವಾಗ, ನಿನ್ನ ಕಲ್ಪನೆಗಳಿಗೆ ದಿಕ್ಕು ನೀಡುವಾಗ, ನಿನ್ನ ಮನಸ್ಥಿತಿಯನ್ನು ನೀನು ಆಯ್ಕೆ ಮಾಡುವಾಗ ನೀನು ಬ್ರಹ್ಮಾಂಡದ ಸೃಷ್ಟಿ ಶಕ್ತಿಯನ್ನೇ ಬಳಸುತ್ತಿದ್ದೀಯ. ನೀನು ಬರೀ ದೇಹ ಮಾತ್ರವಲ್ಲ, ನೀನು ಮನಸ್ಸು ಮಾತ್ರವಲ್ಲ, ಇವನ್ನು ಬಳಸುವ ಮೂಲ ಜ್ಯೋತಿ ನೀನೇ. ಅಂದರೆ ಆ ಬೆಳಕು, ಆ ದಿವ್ಯ ಬೆಳಕು ನೀನೇ ಆಗಿದ್ದೀಯ. God being, you are always God being. ಅಂದ್ರೆ ನೀನು ಅನಂತ ಚೈತನ್ಯದ ಕಣ ಆಗಿದ್ದೀಯ, ಅದರಿಂದ ಬೇರ್ಪಟ್ಟವಂತೂ ಅಲ್ಲವೇ ಅಲ್ಲ. ಅದೇ ಶಕ್ತಿಯ ಮತ್ತೊಂದು ರೂಪ. ನಿನ್ನೊಳಗಿನ ಜಾಗೃತಿಯೇ ನಿನ್ನ ಸೃಷ್ಟಿಶಕ್ತಿ. ನೀನು ಒಳಗಿಂದ ಆಯ್ಕೆ ಮಾಡಿದ ಸ್ಥಿತಿಯೇ ಹೊರಗಿನ ಜಗತ್ತನ್ನು ರೂಪಿಸುತ್ತೆ. ಅಂದ್ರೆ ನೀನು ಒಳಗೆ ನಿನ್ನ ಆಯ್ಕೆಗಳು ಏನ್ ಮಾಡ್ತೀಯ ಅದು ಹೊರಗಿನ ಜಗತ್ತನ್ನ ರೂಪಿಸುತ್ತೆ. ಬೀಜ ನಿನ್ನೊಳಗಿದ್ದರೆ ಹಣ್ಣು ಕೊಡಲು ಶಕ್ತಿ ಕೂಡ ನಿನ್ನೊಳಗೆ ಇದೆ. ಯಾವ ಇಚ್ಛೆ ನಿನ್ನೊಳಗೆ ಬರುವುದು ಬ್ರಹ್ಮಾಂಡ ಅದಕ್ಕೆ ಶಕ್ತಿ ನೀಡುವುದರಿಂದ. ಅಂದ್ರೆ ಒಂದು ಸೃಷ್ಟಿಯ ಬೀಜ ನಿನ್ನೊಳಗೆ ಇದೆ, ಹಾಗೆಯೇ ಹಣ್ಣು ಕೊಡುವ ಶಕ್ತಿ ಕೂಡ ನಿನ್ನೊಳಗೆ ಇದೆ. ಅಂದರೆ ನಿನ್ನ ಆಲೋಚನೆಗಳು, ನಿನ್ನ ಚಿಂತನೆಗಳು, ನಿನ್ನ ಭಾವನೆಗಳು ಹೇಗಿದೆಯೋ ಅದೇ ರೀತಿ ಅದು ಆ ಒಂದು ರಿಯಾಲಿಟಿ, ಆ ಒಂದು ಸೃಷ್ಟಿ ಆಗುತ್ತದೆ. ಹೇಗೆ ಅಂದರೆ ನಿನ್ನ ಒಳಗಿನ ಇಚ್ಛೆ, ನಿನ್ನ ಯೂನಿವರ್ಸ್ನಿಂದ ಹೊರಗಿನ ಇಚ್ಛೆಗಳು ಅದು ರಿಯಾಲಿಟಿಯಲ್ಲಿ ಬರುತ್ತದೆ. ಯಾವ ಇಚ್ಛೆಯು ನಿನ್ನೊಳಗೆ ಬರುವುದು, ನಿನ್ನ ಆಸೆಗಳು, ನಿನ್ನ ಕನಸುಗಳು ಯಾವ್ಯಾವುದು ಒಳಗೆ ಬರುವುದು, ಬ್ರಹ್ಮಾಂಡ ಅದಕ್ಕೆ ಶಕ್ತಿಯನ್ನ ನೀಡುತ್ತದೆ. ಅಂದರೆ ನಿನ್ನ ಸೃಷ್ಟಿಯ ಬೀಜ, ನಿನ್ನ ಬಯಕೆಗಳು, ನಿನ್ನ ಆಸೆಗಳು, ನಿನ್ನ ಆಕಾಂಕ್ಷೆಗಳನ್ನ ಯಾವ ರೀತಿ ನಿನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತೀಯ, ನಿನ್ನ ಮನಸ್ಸಿನಲ್ಲಿ ನೀನು ಸೃಷ್ಟಿಸುತ್ತೀಯ, ಅದಕ್ಕೆ ಹೊರಗಿನ ಜಗತ್ತು, ಹೊರಗಿನ ಬ್ರಹ್ಮಾಂಡ ಅದನ್ನ ರಿಯಾಲಿಟಿಗೆ ತರುತ್ತದೆ. ಅಂದರೆ ಅದನ್ನ ನೀನು ಅನುಭವ ಮಾಡುತ್ತೀಯ, ಅದನ್ನು ನೀನು ಪಡೆದುಕೊಳ್ಳುತ್ತೀಯ. ಅಂದರೆ ನಿನ್ನ ಸೃಷ್ಟಿಯ ಬೀಜಕ್ಕೆ ಹಣ್ಣು ಕೊಡಲು ಶಕ್ತಿ ಕೂಡ ನಿನ್ನೊಳಗೆ ಇದೆ. ಅಂದರೆ ನಿನ್ನ ಒಳಗಿನ ಬ್ರಹ್ಮಾಂಡದಿಂದ ನೀನು ಇದನ್ನ ಸೃಷ್ಟಿ ಮಾಡಿದಾಗ ಹೊರಗಿನ ಬ್ರಹ್ಮಾಂಡದಿಂದ ನೀನು ಅದನ್ನ ಪಡೆಯುತ್ತೀಯ. ಪ್ರಾಚೀನ ಮಂತ್ರ ಒಂದಿದೆ, ಅದು ಕೂಡ ಹೇಳುತ್ತಿರುವುದು ಇದೆ, ಸೋಹಂ. ಇದರ ಅರ್ಥ ಅದು ನಾನೇ, ನಾನೇ ಅದು. ನಾನು ಆ ಪರಮ ಚೈತನ್ಯದಂತೆಯೇ ನಾನು ಬ್ರಹ್ಮಾಂಡವೇ ಆಗಿದ್ದೇನೆ. ನಾನು ಬ್ರಹ್ಮಾಂಡದ ಭಾಗವಲ್ಲ. I am not separate from the universe. ನನ್ನ ಬ್ರಹ್ಮಾಂಡವೇ ನನ್ನ ಅಂತರಾಳದಲ್ಲಿದೆ. You are the Universe, ಹೊರಗಿನ ಬ್ರಹ್ಮಾಂಡ, ಒಳಗಿನ ಬ್ರಹ್ಮಾಂಡ. ನೀನು ಈ ರೂಪದಲ್ಲಿರೋ ಒಂದು mini universe, that is macro and you are micro. ನೀನು ಮೌನವಾಗಿ ಸೋಹಂ ಎಂದು ಉಸಿರಾಟದ ಜೊತೆಗೆ ಜಪಿಸಿದಾಗ ಆ ಒಂದು ಮಂತ್ರವನ್ನ, ಸೋಹಂ ಅದು ನಾನೇ, ನಿನ್ನ ಚೈತನ್ಯ ಮತ್ತು ವಿಶ್ವಶಕ್ತಿ ಒಂದಾಗುತ್ತದೆ. ನಿನ್ನ ದೈವಿಕ ಸ್ವಭಾವವನ್ನು ಅನುಭವಿಸುತ್ತೀಯ. ನಿನ್ನ ಮೂಲ ಸ್ಥಿತಿಗೆ ನೀನು ಮರಳುತ್ತೀಯ. ಶಾಂತವಾಗಿ, ಬಲಿಷ್ಠವಾಗಿ, ಸೃಜನಶೀಲವಾಗಿ ನಿನ್ನೊಳಗೆ ನೀನು ನೆಲೆಸುತ್ತೀಯ. ಆ ಒಂದು ಬ್ರಹ್ಮಾಂಡದ ಇಡೀ ಚೈತನ್ಯ, ಇಡೀ ಅಸ್ತಿತ್ವ, ಇಡೀ ಶಕ್ತಿ ನಿನ್ನೊಳಗೇ ಇದೆ, ನಿನ್ನೊಳಗೇ ಇದೆ. ಪ್ರತಿ ಬಾರಿ ನೀನು ಉಸಿರಾಡುವಾಗ ಸೋಹಂ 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 ಎಂದು ಉಸಿರಾಡುವಾಗಲೂ ಕೂಡ ನೀನು ನಿನ್ನ ಆ ಒಂದು ವಿಶ್ವಶಕ್ತಿಗೆ ಕನೆಕ್ಟ್ ಆಗಿದೀಯಾ, ಆ ದೈವಿಕ ಸ್ವಭಾವವನ್ನ ಅನುಭವಿಸುತ್ತಿದ್ದೀಯಾ, ನಿನ್ನ ಮೂಲ ಶಕ್ತಿಗೆ ಮರಳುತ್ತಿದ್ದೀಯಾ, ನಿನ್ನ ಮೂಲ ಶಕ್ತಿಯಿಂದ ನಿನಗೆ ಬೇಕಾದದ್ದೆಲ್ಲವನ್ನು ಕೂಡ ನೀನು ಸೃಷ್ಟಿಸುತ್ತಿದ್ದೀಯಾ. You are a God being, you are a God being, you are always God being. Thank you so much.